ಬರ್ರಿ, ನಾನು ನಿಮ್ಮನ್ನ ಡೋಲಾಪುರ್ಗೆ ಕರೆದೊಯ್ಯುತ್ತೇನೆ. ಅಲ್ಲಿ ಕೆಲವೇ ದಿನಗಳಲ್ಲಿ ಮತದಾನವಿದೆ. ಊರಿನವರ ಉತ್ಸಾಹ ಚುನಾವಣೆ ಬಗ್ಗೆ ಹೇಗಿದೆ ಎಂದು ತಿಳಿಯೋಣ. ಇಲ್ಲಿ ಕೆಲ ಜನರು ತಮ್ಮ ಹೊಲಗದ್ದೆ ಕೆಲಸ ಮುಗಿಸಿ ಒಂದೆಡೆ ಸೇರಿ ಮಾತನಾಡುತ್ತಿದ್ದರು.
ನನ್ನ ಮತ ಯಾರಿಗೆ?
ನನ್ನ ಮತ ಹಣ್ಣಿಗೆ.
ನನ್ನ ಮತ ಯಾರಿಗೆ?
ನನ್ನ ಮತ ಹಣ್ಣಿಗೆ.
ಏ ರಾಮಪ್ಪ, ಏನ್ ನಡ್ದದು? ಈ ಸಾರಿನೂ ನಮ್ಗೆ ಓಟ್ ಹಾಕ್ಬೇಕು ನೋಡು. ಗೊತ್ತದ ಇಲ್ಲ ನಮ್ ಗುರುತು? ಹಣ್ಣಿಗೆ ಹಾಕ್ಬೇಕು ನೋಡು.
ನಿಮ್ಮ ಮತ ಯಾರಿಗೆ?
ನಿಮ್ಮ ಮತ ಕಣ್ಣಿಗೆ.
ನಿಮ್ಮ ಮತ ಯಾರಿಗೆ?
ನಿಮ್ಮ ಮತ ಕಣ್ಣಿಗೆ.
ಓ ಗುಂಡಪ್ಪ, ಏನ್ ನಡ್ದದು? ಈ ಸಲ ನಮ್ಗ ಓಟ್ ಹಾಕ್ಬೇಕು ನೋಡು. ಆ ಹಣ್ಣಿನವರು ಜೋರಾಗಿ ಪ್ರಚಾರ ಮಾಡ್ಲಿಕ್ಕತ್ತಾರಂತ, ಅವ್ರಿಗೆ ಹಾಕಿ ನೋಡ. ಮತ್ತ ಗೊತ್ತಲ್ಲ, ಕಣ್ಣಿನ ಗುರುತಿಗೆ ಓಟ್ ಹಾಕ್ಬೇಕಂತ.
ಏನ್ ಗುಂಡಪ್ಪ, ನಿನ್ನ ಹೊಲದಲ್ಲಿ ಗಳೆ ಹೊಡೆದು ಗೊಬ್ಬರ ಹಾಕೋದು ಆಗ್ಯದ ಏನು? ನನ್ನ ಹೊಲದಲ್ಲಿ ಮಾಡ್ಬೇಕಂದ್ರ ಆಗಲೇ ಆಗ್ಯದ ನೋಡು. ದಿನಾ ಮುಂಜಾನೆ ಎದ್ದು ಹೋಗ್ಬೇಕಂತೀನಿ, ಆಗಲೇ ಆಗ್ಯದ ನೋಡು.
ಯಾಕಾಗಲ್ಲಾಗ್ಯದು? ನಾವು ದಿನ ಹೋಗಿ ಗಳೆ ಹೊಡೆಯೋದು, ಗೊಬ್ಬರ ಹಾಕೋದು ಮಾಡ್ಲಕತ್ತೀವಲ್ಲ, ನಿಂಗೆ ಯಾಕಾಗಲ್ಲಾಗ್ಯದ? ಅಂತದೇನ್ ಕೆಲಸ ಮಾಡ್ಲಕತ್ತಿದಿ?
ಅದೇ ಚುನಾವಣೆ ಬಂತಲ್ಲ, ನನಗ ಪ್ರಚಾರಕ್ಕೆ ಕರೀತಾರ, ನಿದ್ದೆನೇ ಆಗಲಾಗ್ಯದ. ಮತ್ತ 5 ವರ್ಷ ಮುಗ್ದೇ ಹೋಯ್ತು. ಹೋದ್ ಸರಿನೂ ಓಟ್ ಹಾಕಿದ್ದೆ, ಏನೂ ಬದಲಾಗಿಲ್ಲ. ಮತ್ತ ನಾನು ಈ ದೇಶದವನ ಇದ್ದೀನಿ, ಅದಕ್ಕೆ ಈ ಬಾರಿನೂ ಓಟ್ ಹಾಕ್ತೀನಿ. ಏನಾರ ಆಗ್ಲಪ್ಪ, ಇದು ನನ್ನ ಹಕ್ಕದ. ನೀವೇನ್ ಮಾಡ್ತೀರಪ್ಪ?
ಏ, ನಾ ಹಾಕಲ್ಲಪ್ಪ. ನೋಡ, ಅವ್ರು ಹ್ಯಾಂಗ್ ಪ್ರಚಾರ ಮಾಡ್ತಾರ. ಒಬ್ಬ ಹಣ್ಣಿಗಂತಾನ, ಒಬ್ಬ ಕಣ್ಣಿಗಂತಾನ. ನನಗರ ಕೇಳಿ ಕೇಳಿ ಸಾಕಾಗ್ಯದ. ಓಟ್ ಹಾಕೋದು ಅಂತ ಬಾರಿ ಕೆಲಸ ಏನು?
ಏ, ಹಂಗ್ಯಾಕಂತೀಯೋ?
ನಾ ಹಾಕಿದ್ರೆ ಏನ್ ಬದ್ಲಾಗ್ತದ? ಮತ್ತ ನಾನು ಹೊಲ್ದಾಗ ಕೆಲಸ ಮಾಡ್ಲಿಕ್ಕೆ ಆಳ್ಗಳಿಗೆ ಹುಡುಕ್ಲಿಕ್ಕೆ ಹೋಗ್ಬೇಕ. ಅವ್ರಾದ್ರ ಕೊಟ್ಟ ಕೂಲಿಗೆ ನಿಯತ್ತಾಗಿ ದುಡಿತಾರ. ಈ ಚುನಾವಣೆ ಸಲುವಾಗಿ ನಾ ನನ್ನ ದಿನ ಹಾಳು ಮಾಡ್ಕೊಳಂಗಿಲ್ಲ.
ಹೌದ್ ನೋಡು, ನೀ ಹೇಳೋದು ಖರೇನೇ ಅದ. ಆದ್ರ ಎಲ್ರೂ ಹಂಗೆ ಇರಂಗಿಲ್ಲ. ಮತ್ತ ಚುನಾವಣೆ ಆಯೋಗ KYC ಅನ್ನೋ ಆ್ಯಪ್ ತಂದದ. ಇದ್ರಾಗ ಚುನಾವಣೆಗೆ ನಿಂತ ಎಲ್ಲರ ಮಾಹಿತಿ ಸಿಗ್ತದ. ಅದ್ರಾಗ ಯಾರು ಉತ್ತಮರೆಂದು ತಿಳಿದು ನಾವು ಮತ ಹಾಕ್ಬೋದು.
ನಾವು ಉತ್ತಮ ನಾಯಕರನ್ನ ಆರಿಸಿದ್ರ ನಮ್ಮ ಊರಾಗ ಕರೆಂಟ್ ಸಿಗ್ತದ, ಊರು ಚಲೋ ಆಗ್ತದ, ಮತ್ತ ನೀರಿನ ವ್ಯವಸ್ಥೆನೂ ಆಗ್ತದ.
ಇಲ್ಲಿ ಕೆಲ ಯುವಕ ಯುವತಿಯರು ಕಾಲೇಜು ಮುಗಿಸಿ ಮನೆಗೆ ಹೋಗುವ ದಾರಿಯಲ್ಲಿ ಮಾತನಾಡುವುದನ್ನು ಕೇಳೋಣ ಬನ್ನಿ.
ಟ್ರೋಲ್ ಆಗುತ್ತೆ, ಇದು ಟ್ರೋಲ್ ಆಗುತ್ತೆ, ಇನ್ಸ್ಟಾದಲ್ಲಿ ತುಂಬಾ ರೀಲ್ಸ್ ಆಗುತ್ತೆ, ಕೆಲ್ಸಿಲ್ದವ್ರಿಗೆ ಟೈಮ್ ಪಾಸ್ ಆಗುತ್ತೆ. ಬೆಳಗ್ಗೆದ್ದು ಯಾರ ಮುಖವ ನಾನು ನೋಡಿದೆ, ಅಂದಾನೋ ಅದೃಷ್ಟನೋ ಮುಂದೆ ಕುಂತಿದೆ.
ಏನ್ ಗುರು, ಇವತ್ತು ಕಾಲೇಜಲ್ಲಿ ಭಾಳ ಬೋರ್ ಐತಿ. ನಮ್ಗ ಮೊದ್ಲ ಇಂಗ್ಲೀಷ್ ತಿಳಿಯಂಗಿಲ್ಲ. ಆ ಇಂಗ್ಲೀಷ್ ಅವರು ಭಾರಿ ಕರೀತಾರ, ಯಾವಾಗ ಮುಗಿತದೋ ಅನ್ಸ್ತದೆ.
ಹೌದು, ಇವತ್ತು ಅದೊಂದೇ ಅಲ್ಲ, ಕನ್ನಡ, ಹಿಸ್ಟ್ರಿ, ಸೋಷಿಯಾಲಜಿ ಎಲ್ಲ ಕ್ಲಾಸು ಬೋರ್ ಆಯ್ತು.
ಅದು ಬಿಡ್ರೋ, ಅದು ಯಾವಾಗ್ಲೂ ಇದ್ದಿದ್ದೆ. ಅದಕ್ಕಿಂತ ಹಾಟ್ ಟಾಪಿಕ್ ಅದ, ಅದ್ರ ಬಗ್ಗೆ ಮಾತಾಡೋಣ ಬರ್ರಿ.
ಏನು ಅದು ಹಾಟ್ ಟಾಪಿಕ್? ಯಾವ್ದಾದ್ರು ಸಿನಿಮಾ ಬಂದದ, ಇಲ್ಲ ಯಾವ್ದಾದ್ರು ಆಕ್ಟರ್ ಬರ್ಲತ್ತಾರ, ಮತ್ತ ಏನಾದ್ರು IPL ನಾಗ RCB ಗೆದ್ದದ?
ಇಲ್ಲೋ, ಅದಕ್ಕಿಂತ ಇಂಪಾರ್ಟೆಂಟ್ ಅದ. ಏನಂದ್ರ ಚುನಾವಣೆ ಬಂತು, ನಾವೆಲ್ಲ ಫಸ್ಟ್ ಟೈಮ್ ವೋಟರ್ಸ್ ಇದ್ದೀವಿ. ನನಗರ ಭಾಳ ಖುಷಿ ಅಂದ್ರೆ ಖುಷಿ ಆಗ್ಲತ್ತದ.
ಏನು ಹುಚ್ಚಾನ್ಲೆ ಆ ಓಟ್ ಹಾಕ್ತಾನಂತ ಓಟ, ಅದೆಲ್ಲ ನಮ್ ಕೆಲಸ ಅಲ್ಲ. ಈ ಓಟ್ ಅನ್ನೋದು ನಮ್ಗ ಎಲ್ಲ ಉಪಯೋಗಕ್ಕೆ ಬರ್ತದೆ ಹೇಳ? ಅದರಿಂದ ನಾವೇ ನಮ್ಮ ಪರೀಕ್ಷೆದಾಗ ಪಾಸ್ ಆಗ್ತೀವೇನ? ಇಂಥ ಬಿಸ್ಲಾಗ ಕ್ಯೂನಾಗ ನಿಂತು ಯಾರು ಓಟ್ ಹಾಕ್ತಾರಪ್ಪ? ನಾವೆಲ್ಲರೂ ಸೇರಿ ಸಿನಿಮಾ ನೋಡಿ ಬರಂಬ್ರಂತ, ಪಾನಿಪುರಿ ಬೇಲ್ಪುರಿ ತಿನ್ಕೊಂಡು ಬರಂಬ್ರಂತ.
ಇಲ್ಲ, ಇದು ನಂಗ ತಪ್ಪು ಅನಿಸ್ತದ. ನಮ್ಮ ಓಟ್ ಹಾಕೋದು ನಮ್ಮ ಹಕ್ಕು ಮತ್ತು ಕರ್ತವ್ಯ ಅದ. ನಮ್ಮ ಕಾಲೇಜ್ನಾಗ ನಮ್ಮ ಸರು ಮತ್ತು ಮೇಡಮು ಎಷ್ಟು ಹೇಳ್ತಾರ ಮತ್ತು ಕಾರ್ಯಕ್ರಮನೂ ಮಾಡ್ಯಾರ. ಮೊನ್ನೆ ಮತದಾನದ ಜಾಗೃತಿ ಜಾಥಾನೂ ಮಾಡೀವಿ, ಎಷ್ಟು ಮಜಾ ಬಂತು. ನನ್ನ ಮತ ನನ್ನ ಹಕ್ಕು, ನನ್ನ ಮತ ನನ್ನ ಹಕ್ಕು, ಮತ ಹಾಕಿ ದೇಶ ಉಳಿಸಿ, ಮತ ಹಾಕಿ ದೇಶ ಉಳಿಸಿ ಅಂತ ಊರಾಗ ಎಲ್ಲರಿಗೂ ಕೂಗಿ ಕೂಗಿ ಹೇಳೀವಿ. ಮತ್ತ ಇವಾಗ ನಾವೇ ಓಟ್ ಹಾಕಿಲ್ಲ ಅಂದ್ರೆ ಹೆಂಗ?
ಹೌದಲ್ಲೋ, ಇದನ್ನ ನಾನು ಯೋಚನೆ ಮಾಡಿಲ್ಲ. ಸಿನಿಮಾ ಹೋಗ ಮನ್ಲಿಕತ್ತೀನಿ. ಬಿಸ್ಲಾಗ ತಹಶೀಲ್ದಾರ್ ಆಫೀಸ್ ಓಡಾಡ್ದೇನೆ ವೋಟರ್ ಹೆಲ್ಪ್ಲೈನ್ ಇಂದ ವೋಟರ್ ಐಡಿ ಎಷ್ಟು ಜಲ್ದಿ ಆಗ್ಯದ. ಮತ್ತು ನಾವು ಫಸ್ಟ್ ಟೈಮ್ ವೋಟರ್ ಇದ್ದೀವಿ, ನೋಡೇ ಬಿಡಮಲ್ಲ ಏನಾಗ್ತದ ಅನ್ನೋದು. ಈ ಸರ್ತಿ ನಾವೆಲ್ಲರೂ ಸೇರಿ ಓಟ್ ಹಾಕಿ ಬರವಾಗ ಸಿನಿಮಾ ನೋಡ್ಕೊಂಡು ಪಾನಿಪುರಿ ತಿನ್ಕೊಂಡು ಬೇಲ್ಪುರಿ ತಿನ್ಕೊಂಡು ಮಜಾ ಮಾಡ್ಕೊಂಡು ಬರಮಂತ.
ಅಬ್ಬಬ್ಬಾ, ಈಗ ಖುಷಿ ಆಯ್ತು ನೋಡ್ ನಂಗ ನಿಮ್ ಮಾತ್ ಕೇಳಿ. ಎಲ್ಲಿಟ್ಟಿದ್ರಿ ಈ ಬುದ್ಧಿ? ಅಂತ ಇಂತು ದಾರಿಗೆ ಬಂದ್ರಲ್ಲ. ನಡೀರಿ, ಎಲ್ಲರೂ ಓಟ್ ಹಾಕುಮ್.
ಕೇಳಿದ್ರಲ್ಲ ಯುವಕರ ಮಾತುಕತೆ. ಈಗ ಕೇಳಿ ಇಲ್ಲೊಂದಿಷ್ಟು ಗೃಹಿಣಿಯರು ಬಿಡುವಿನ ಸಮಯದಲ್ಲಿ ಆಡಿಕೊಳ್ಳುತ್ತಿರುವ ಮಾತು.
ಜಯ ಹೇ ನಾ ಭಾರತ, ಭಾರತ ನನ್ನಲ್ಲಿ, ನಾ ಜಾಗೃತ, ಜಾಗೃತಿ ನನ್ನಲ್ಲಿ.
ಏನ್ ಕಾಂತಕ್ಕ, ಕೆಲ್ಸ ಆಯ್ತಾ?
ಆಗ್ಯದ ನೋಡ್ರಿ ಮಲ್ಲಕ್ಕ, ರೊಟ್ಟಿ ಬಟ್ಟಿ ಬಾಂಡ್ಯ ಎಲ್ಲ ಆಗ್ಯದ ನೋಡ್ರಿ. ನಿದ್ದಿ ಮಾಡ್ಬೇಕಂದ ನಿಮ್ ಧ್ವನಿ ಕೇಳ್ ಬಂದ್ ನೋಡ್ರಿ. ಮತ್ತ ಏನ್ ಸುದ್ದಿ?
ಅಯ್ಯ, ಏನ್ ಸುದ್ದಿ ಇರ್ತದ್ರಿ? ದಿನ ದಿನ ಎಲೆಕ್ಷನ್ ಅಂತ ಹೇಳಿ ಪ್ರಚಾರಕ್ಕೆ ಬರ್ಲಕತ್ತಾರ. ಹಣ್ಣು ಕಣ್ಣು ಹಣ್ಣು ಕಣ್ಣು ಇದೇ ನಡ್ದದ್ ನೋಡ್ರಿ. ಅವ್ರು ಮೊನ್ನಿ ಅವರು ಮನಿಗೂ ಬಂದಿದ್ರು.
ಹೌದ್ ನೋಡ್ರಿ, ಇದೇ ಆಗ್ಯದ. ಮನ್ಯಾಗ ಗಂಡಸರು ಇದೇ ಮಾತಾಡ್ತಾರ, ಟಿವಿನ್ಯಾಗ ರೇಡಿಯೋನಾಗೂ ಇದೇ ಹೇಳ್ತಾರ. ಹಬ್ಬ ಆದಂಗ ಆಗ್ಯದ್ರಿ.
ಓಟ್ ಹಾಕೋದು ಹಬ್ಬ ಇದ್ದಂಗ್ರಿ. ಈ ಸಾರಿ ನೀವು ಓಟ್ ಯಾರಿಗ್ ಹಾಕ್ತೀರಿ?
ಯಾರಿಗ್ ಹಾಕಿದ್ರೇನು ಒಂದೇ, ಯಾರಿಗ್ ಹಾಕ್ಬೇಕೋ ಏನೋ. ಹೋದ್ಸಲ ಮಿಕ್ಸರ್ ಕೊಟ್ಟವ್ರಿಗೆ ಹಾಕಿದ್ ನೋಡ್ರಿ. ಈ 2 ತಿಂಗಳಾಗ ಮಿಕ್ಸರು ರಿಪೇರಿಗೆ ಬಂತು. ಗೆದ್ದವ್ರು ಏನೂ ಕೆಲಸ ಮಾಡ್ಲಿಲ್ಲ.
ಹೌದ್ ನೋಡ್ರಿ, ನೀವ್ ಹೇಳೋದು ಖರೇನೆ ಅದ. ಈ ಸಲ ಕುಕ್ಕರ್ ಕೊಡ್ತಾರಂತ, ಚಲೋ ಕಂಪ್ನಿ ಅವ ಅಂತ ನಾನಾರ ಅವರಿಗೆ ಓಟ್ ಹಾಕ್ತೀನಿ.
ಮಿಕ್ಸರ ಕುಕ್ಕರ ಸಿಗ್ತಾವಂತ ಓಟ್ ಹಾಕ್ತಾರ, ಅದ್ರಿಂದ ಏನು ಲಾಭ ಇಲ್ಲ ನೋಡ್ರಿ. ಅವರು ತಮ್ಮ ಅಧಿಕಾರದ ಆಸೆಗೆ ಹಿಂಗ್ ಮಾಡ್ತಾರ.
ಹಾ, ಮತ್ ಅದಕ್ಕೆ ಶ್ರೀಮಂತರು ಶ್ರೀಮಂತರೇ ಆಗ್ಲತ್ತಾರ, ಬಡವರು ಬಡವರೇ ಇರ್ಲತ್ತಾರ. ತಿನ್ನಕ ಅನ್ನ ಇಲ್ಲ, ದುಡಿಲಕ ಕೆಲಸ ಇಲ್ಲ. ಇದೆಂತ ದೇಶ ರೀ ಇದು? ಆ ನಾಯಕರ ತಪ್ಪಲ್ಲ, ಅಂತವ್ರಿಗೆ ಓಟ್ ಹಾಕ್ತೀವಲ್ಲ, ಇದು ನಮ್ದೇ ತಪ್ಪು.
ಹಂಗೇನಿಲ್ಲ, ಬಹುಶಃ ನಿಮ್ಗೆ ನೋಟಾ ಬಗ್ಗೆ ಗೊತ್ತಿಲ್ಲ ಅನಿಸ್ತದ. ವೋಟಿಂಗ್ ಮಷೀನಾಗ ನೋಟಾ ಅನ್ನೋ ಬಟನ್ ಇರ್ತದ. ಒಂದ್ ವೇಳೆ ನಿಮ್ಗೆ ಯಾರು ಸರಿ ಅನ್ಸಿಲ್ಲ ಅಂದ್ರ ನೋಟಾ ಬಟನ್ ಒತ್ಬೇಕ. ಹಂಗ ಈಗ ಚುನಾವಣಾ ಆಯೋಗದವರು Cvizil ಅನ್ನೋ ಆ್ಯಪ್ ತಂದಾರ. ಹಿಂಗ ಮಿಕ್ಸರು, ಕುಕ್ಕರು, ರೊಕ್ಕ ಸಾರ ಇಟ್ಕೊಳ್ಳೋದು ಗೊತ್ತಾತಂದ್ರ ಅದ್ರ ಫೋಟೋ ಅಥವಾ ವಿಡಿಯೋವನ್ನ ತೆಗೆದು ಆ ಆ್ಯಪ್ನಾಗ ಹಾಕ್ಬೇಕ. ಆಗ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ಕೈಗೊಳ್ತಾರ. ಕೇಳಿದ್ರ ಇಷ್ಟೊತ್ತು ಬೇರೆ ಬೇರೆ ಗುಂಪಿನವರ ಮಾತುಕತೆ. ಮತದಾನವೆಂದರೆ ಸಂವಿಧಾನ ನಮಗೆ ನೀಡಿರುವಂತಹ ಅಸ್ತ್ರ. ಇದು ಪ್ರಜಾಪ್ರಭುತ್ವದ ಮೂಲ. ದಿನದಲ್ಲಿ ಕನಿಷ್ಠ ಕನಿಷ್ಠ 5 ಬಾರಿಯಾದರೂ ನಾವು ಕನ್ನಡಿಯಲ್ಲಿ ನಮ್ಮ ಮುಖವನ್ನು ನೋಡಿಕೊಳ್ಳುತ್ತೇವೆ. ಆದರೆ ಕನಿಷ್ಠ ಕನಿಷ್ಠ 5 ಬಾರಿಯಾದರೂ ನಾವು ಕನ್ನಡಿಯಲ್ಲಿ ನಮ್ಮ ಮುಖವನ್ನು ನೋಡಿಕೊಳ್ಳುತ್ತೇವೆ. ಆದರೆ 5 ವರ್ಷ ನಮ್ಮನ್ನು ಆಳುವಂತಹ ನಾಯಕರ ಬಗ್ಗೆ ಇಷ್ಟು ಉದಾಸೀನವೇ? ಕನ್ನಡಿಯಲ್ಲಿ ಮುಖ ನೋಡಿಕೊಳ್ಳಲು ಸಮಯ ಇದೆ, ಆದರೆ ಮತ ಹಾಕಲು ಇಲ್ಲವೇ ಅಥವಾ ಇರುವುದು ಇಲ್ಲವೇ?
ಹೌದು, ನೀನು ನಮ್ ಕಣ್ ತರಿಸಿದೆ, ನಮ್ ಕಣ್ಸಿದೆ, ಕಣ್ ತರಿಸಿದೆ. ಹೌದು, ನೀನು ನಮ್ ಕಣ್ ತರಿಸಿದೆ. ನೀ ಹೇಳಿದ್ದು ನಿಜ. ನಾನು ಸಾಮಾನ್ಯ ಪ್ರಜೆ, ನನ್ನಿಂದ ಆಗೋ ಸೇವೆ ಅಂದ್ರೆ ಅದು ನಾ ಹಾಕು ಮತ. ಹಾಗಾಗಿ ನಾನು ತಪ್ಪದೆ ಮತ ಹಾಕ್ತೀನಿ ಮತ್ತ ಎಲ್ಲರೂ ನೆರೆಹೊರೆಯವರನ್ನು ಕರೆದೊಯ್ತೇನೆ.
ಒಂದು ಮತದಿಂದ ಏನಾಗ್ತದ ಎಂಬ ಕಲ್ಪನೆ ಪ್ರಜೆಗಳಲ್ಲಿದೆ. ಆದರೆ ಹನಿ ಹನಿಗೂಡಿದರೆ ಹಳ್ಳ, ತೆನೆ ತೆನೆಗೂಡಿದರೆ ರಾಶಿ ಎನ್ನುವ ಹಾಗೆ ಮತ ಮತ ಕೂಡಿದರೆ ದೇಶವಾಗುತ್ತದೆ. ಹಾಗಾಗಿ ಪ್ರತಿಯೊಂದು ಮತವೂ ಅಮೂಲ್ಯವಾದದ್ದು.
ಮತದಾನ ಮಾರಾಟಕ್ಕಿರುವ ಹಕ್ಕಲ್ಲ. ಸ್ವಇಚ್ಛೆಯಿಂದ, ಸ್ವಂತ ಯೋಚನೆಯಿಂದ ಜನಪರವಾಗಿ ಕೆಲಸ ಮಾಡುವ ನಾಯಕರಿಗೆ ಮತ ಹಾಕೋಣ.
ಯಾವುದೇ ಮತ, ಜಾತಿ, ಧರ್ಮಕ್ಕೆ ಸೇರಿರಲಿ ಮತ ಹಾಕಲೇಬೇಕು. ಯಾವುದೇ ಮತ, ಜಾತಿ, ಧರ್ಮಕ್ಕೆ ಸೇರಿದ ನಾಯಕರಾಗಿರಲಿ, ಉತ್ತಮರು ಮತ್ತು ಪ್ರಾಮಾಣಿಕರು ಆಗಿದ್ದರೆ ಮತ ಹಾಕಬೇಕು. ನಮ್ಮ ಈ ಕರ್ತವ್ಯವನ್ನು ನಾವು ಜವಾಬ್ದಾರರಾಗಿ ಮಾಡೋಣ, ದೇಶವನ್ನು ಕಟ್ಟೋಣ.
ಎಲ್ಲರೂ ಜೊತೆ ಸೇರುವುದು ಆರಂಭ,
ಜೊತೆಯಾಗಿರುವುದು ಅಭಿವೃದ್ಧಿ, ಜೊತೆಯಾಗಿ ಕೆಲಸ ಮಾಡುವುದು ಯಶಸ್ಸು. ಹಾಗಾಗಿ ಮತದಾನದಿಂದ ಯಾರೂ ಹಿಂದೆ ಉಳಿಯದೆ ಎಲ್ಲರೂ ಮತ ಹಾಕೋಣ. ಜೈ ಹಿಂದ್. ಧನ್ಯವಾದಗಳು.